Green
Green
green chilli chicken, sorry green chilli chicken.
ಇದನ್ನೇ ಗ್ರೀನ್ ಚಾಪ್ಸ್ ಅಂತ ಹೇಳಿದೆ ನಮ್ಮ.
ಚಿಂತೆ ಬಿಟ್ಟು ಪಳಪಳ ಹೊಳಿತಾಳೆ. ನಡಿ ಮತ್ತೆ ಹೋಗೋಣ, ನಡಿ ಮತ್ತೆ ಹೋಗೋಣ.
ಫೋಕಸ್ ಇಲ್ಲ, ಬೇಗ ಬಾ, ನೆಟ್ ಆನ್ ಮಾಡೋಣ.
ಮತ್ತೆ ನಡಿ ಮತ್ತೆ. ಒಂದೇ ಆಟ ಅಷ್ಟು ಮಾಡಿದ್ರೆ ಮಿಕ್ಕದಾಗ ಯಾಕೆ ಕರ್ಮಕ್ಕೆ ಮಾಡಲಿ ನಾನು? ಯಾವಾಗ ಮಾಡಲಿ? ಏನ್ ಸೀನ್ ನಾಟಕ ಆಡ್ತಾಳೆ, ಬರಲ್ಲ ನಾಟಕ ಆಡೋದು ಕಲ್ತ್ಬಿಟ್ಟಿದ್ದಾಳೆ.
ನಾಟಕ ಅಲ್ಲ,
ಕ್ಲಿಪ್ಪಲ್ಲಿ ಇಟ್ಬಿಟ್ಟು ಕ್ಲಿಪ್ಪಲ್ಲಿ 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 ಅಂತ ಹೇಳ್ತಾಳೆ ಅವಳು. ಒಂಥರ ವೆರೈಟಿ ಲುಕ್ ಕೊಡ್ತಲ್ಲ ಕುಕ್ಕು.
ಹೌದು, ತುಂಬಾ ಚೆನ್ನಾಗಿದೆ
ನಿಮ್ಗೆ ಹೇಗೆ ಅನ್ಸುತ್ತೆ? ಚೆನ್ನಾಗಿ ಅನ್ಸುತ್ತಾ? ನೋಡಿ, ಅಂಗ್ಳು ತಿನ್ನೋದ್ರಿಂದ ಅಲ್ಲ, ಏನೂ ಅಲ್ಲ, ಅದು ಮೂರು ಟೈಮ್ ಆಗುತ್ತಲ್ಲ, ಒನ್ ಟೈಮ್ ಬಿಟ್ಟಷ್ಟು ಬಿಟ್ಟಷ್ಟು ತುಂಬಾ ಚೆನ್ನಾಗಿ ಒಂಥರ ಟೇಸ್ಟ್ ಕೊಡುತ್ತೆ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಏನಪ್ಪ ಸ್ಪೆಷಲ್ ಅಂತಂದರೆ, ಓದ್ ವ್ಲಾಗಲ್ಲಿ ಓದ್ ವ್ಲಾಗಿನ ಬಗ್ಗೆ ಹೇಳ್ತೀನಿ. ಇವತ್ತಿನ ಸ್ಪೆಷಲ್ ಆಮೇಲೆ ನೆಕ್ಸ್ಟ್ ಹೇಳ್ತೀನಿ. ಏನು ಅಂತಂದರೆ, ಓದ್ ವ್ಲಾಗಲ್ಲಿ ಅಂದರೆ ಪ್ರೀವಿಯಸ್ ವ್ಲಾಗಲ್ಲಿ ಒಂದು ಪಟ್ಲಕಾಯ್ದು ಪಲ್ಯ ಮಾಡಿದ್ದೆ. ಯಾವ ಥರ ಅಂತಂದರೆ, ಯಾವ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ಶೇರ್ ಮಾಡ್ಕೊಂಡಿದ್ದೆ. ಒಂದು ಸಲ ಕ್ಲಿಪ್ಪಿಂಗ್ ತೊಗೊಂಡಿಟ್ಕೊಂಡಿದ್ದೆ. ಏನು ಕ್ಲಿಪ್ಪಿಂಗು ಅಂತಂದರೆ, ನಾನು ಹಾಯ್ ಹೇಳಿರೋಂಥದ್ದು, ಹಾಗೆ ಎಂಡ್ ಮಾಡಿರೋ ಅಂಥದ್ದು ಒಂದು, ಅದನ್ನು ಜಾಯಿಂಟ್ ಮಾಡಿ ಹಾಕಿದ್ದೆ. ಸಾರಿ, ಯಾರಿಗಾದರೂ ಅದರಲ್ಲಿ ಕನ್ಫ್ಯೂಸ್ ಆಗಿದ್ದರೆ, ಆ ಒಂದು ಕ್ಲಿಪ್ಪಿಂಗ್ಸಲ್ಲಿ ಏನಾದರೂ ವೇರಿಯೇಷನ್ ಏನಾದರೂ ಒಂದು ಕಂಟಿನ್ಯೂಸ್ ಆಗಿ ನೋಡುವಾಗ ಇದೇನಪ್ಪ ಹಾಯ್ ಮಾತ್ರ ಇದ್ರಾಗ ಹೇಳಿದ್ರು, ಇದರಲ್ಲಿ ಒಂದು ರೆಸಿಪಿ ತೋರಿಸಿದ್ರು, ಮತ್ತು ಇದೇ ಬಟ್ಟೆ ಎಂಡ್ ಮಾಡಿದ್ರು, ಮತ್ತೇನು ಎಕ್ಸ್ಟ್ರಾ ಇಲ್ಲ ಹಾಗೆ ಹೇಗೆ ಅಂತ ಏನೋ ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಓಕೆನಾ? ಸ್ವಲ್ಪ ಅದರಲ್ಲಿ ಹಾಯ್ ಬಾಯ್ ಅಂತ ಒಂದು ಬೇಕು ಅಂತಲೇ ಮಾಡಿ ಎತ್ತಿಟ್ಟಿದ್ದೆ. ಎಮರ್ಜೆನ್ಸಿಗೆ ಏನಕ್ಕಾದರೂ ಬೇಕಾಗುತ್ತೆ, ಅಥವಾ ನಾನು ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಆಗದೇ ಇದ್ದ ಕಾರಣದಲ್ಲಿ ಅಥವಾ ಅಂಥ ಟೈಮ್ ಸಮಯದಲ್ಲಿ ಅದನ್ನು ನಾನು ಇದು ಅಪ್ಲೋಡ್ ಮಾಡ್ಬೋದಾಗುತ್ತೆ ಅಂಥೇಳಿ ಅದಕ್ಕೋಸ್ಕರ ನಾನು ಅದು ಅಪ್ಲೋಡ್ ಮಾಡಿದಂಥದ್ದು, ಓಕೆನಾ? ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ, ನೀವು ನೋಡ್ತಾ ಇರ್ಬೋದು, ನನ್ನ ಪಿಗ್ಮೆಂಟೇಷನ್ ಹೋಗ್ತಾ ಇದೆ, ಸುಮಾರು ಹೋಗ್ತಾ ಇದೆ, ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟ್ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಕಂಟಿನ್ಯೂಸ್ ಆಗಿ ನಾನು ನಾನೇನು ಹೋಮ್ ರೆಮಿಡಿ ಮಾಡ್ತಾಯಿದ್ದೀನೋ ಅದನ್ನು ರೆಗ್ಯುಲರಾಗಿ ನಾನು ಏನು ಫೇಸಿಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಲ್ಲ, ಅದನ್ನು ಮಾಡೋದ್ರಿಂದ ಖಂಡಿತ ಹೋಗ್ಬೋದು. ನೋಡೋಣ, ಟ್ರೈ ಮಾಡ್ತೀನಿ. ನಮ್ಮ ಕುಕ್ಕೋರ್ ನೋಡಿ, ನಮ್ಮ ಕುಕ್ಕೋರ್ ನೋಡಿ, ನಮ್ಮ ಕುಕ್ಕೋರು ಈ ಥರ ಡ್ರೆಸ್ ಆಗಿದ್ದಾರೆ. ಯಾವ ಥರ ಇದೆ ಯಾವುದಿಲ್ಲ ಫ್ರೆಂಡ್ಸ್, ಇದು ಒಂದು ರೀಲ್ಸ್ಗೋಸ್ಕರ ರೆಡಿ ಆಗ್ತಿರೋಂಥದ್ದು. ಹಾಗೆ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ರೀಲ್ಸ್ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ನಾನು ಯಾವ ರೀತಿ ರೀಲ್ಸ್ ಮಾಡಿದ್ದೀನಿ, ಏನು ಯಾವ ಅಡುಗೆ ಮಾಡಿದ್ದೀನಿ, ಅದನ್ನೆಲ್ಲ ಕೂಡ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಯೂಟ್ಯೂಬ್ ಶಾರ್ಟ್ಸಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ welcome back to one second one welcome back to one second. ಇವತ್ತು ಬಂದು ನಮ್ಮನೇಲಿ ಏನು ಅಡುಗೆ ಮಾಡಿದ್ವಪ್ಪ?
ಕೊತ್ತಿಂಬರಿ ವ್ಲಾಗ್ಸ್.
ಕೋತಿ ಮರಿ ವ್ಲಾಗ್ಸ್ ಅಂತ ನೋಡಿ ಫ್ರೆಂಡ್ಸ್, ಕೋತಿ ಮರಿ ವ್ಲಾಗ್ಸ್ ಅಂತೆ ಫ್ರೆಂಡ್ಸ್. ಏನು ಗೊತ್ತಾ, ಏನಪ್ಪ ಅಂದರೆ ಇವತ್ತು ಬಂದು ನಮ್ಮ ಮನೇಲಿ ಸ್ಪೆಷಲ್ ಆಗಿ ಅಡುಗೆ ಮಾಡಿದ್ವಿ. ಬೆಳಿಗ್ಗೆ ಚಿಕನ್ ಮಾಡಿದ್ವಿ, ಕಬಾಬ್ ಮಾಡಿದ್ವಿ, ಹಾಗೆ ಸ್ವಲ್ಪ ಗ್ರೀನ್ ಗ್ರೇವಿ ಚಿಲ್ಲಿ ನಂಗೆ ಅದು ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನನಗೋಸ್ಕರ green
green
green chilli chicken sorry green chilli chicken.
ಇದನ್ನೇ ಗ್ರೀನ್ ಚಾಕ್ಸ್ ಅಂತ ಹೇಳಿದೆ ನಮ್ಮ.
ಸ್ವಲ್ಪ ವೆರೈಟಿ ಇರುತ್ತೆ, ಸ್ವಲ್ಪ ಅದು ಮಾಡೋ ಪ್ರೊಸೆಸರಲ್ಲೇ ಬರುತ್ತೆ, ಅದು ಸ್ವಲ್ಪ ವೆರೈಟಿ ಇರುತ್ತೆ. ನೀನು ಅದನ್ನು ಎರಡು ಒಂದೇ ಅಂತ ಹೇಳ್ತೀವಿ, ಬಟ್ ಕಲರ್ ಒಂದಿರುತ್ತೆ ನಂಗೆ ಅನಿಸುತ್ತೆ. ಗ್ರೀನ್ ಚಿಲ್ಲಿ ಮಾಡಿದೆ ನನಗೋಸ್ಕರ, ಸ್ವಲ್ಪ ಗ್ರೀನ್ ಚಿಲ್ಲಿ ಚಿಕನ್ ಮಾಡಿದೆ. ಇವಳಿಗೋಸ್ಕರ ಬಿರಿಯಾನಿ ಮಾಡಿದೆ, ಇವಳಿಗೋಸ್ಕರ ಕಬಾಬ್ ಮಾಡಿದೆ. ನಾನು ಕೂಡ ಸ್ವಲ್ಪ ಕಬಾಬ್ ಇಷ್ಟಪಟ್ಟು ತಿಂದೆ ಇವತ್ತು. ಕುಕುಮರಿಗೋಸ್ಕರ ಕಬಾಬು, ಕುಕುಮರಿಗೋಸ್ಕರ ಬಿರಿಯಾನಿ, ನನಗೋಸ್ಕರ ಗ್ರೀನ್ ಚಿಲ್ಲಿ ಚಿಕನ್. ಅದಕ್ಕೆ ವೈಟ್ ಅನ್ನ ಅಥವಾ ವೈಟ್ ರೈಸು, ಮುದ್ದೆ ಇಷ್ಟ ಆಗುತ್ತೆ, ಅದಕ್ಕೆ ಚಪಾತಿ ಇಷ್ಟ ಆಗುತ್ತೆ, ಪರೋಟ ಇಷ್ಟ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಅದನ್ನು ಕೂಡ ಸ್ವಲ್ಪ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನೆಲ್ಲ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ನೋಡುವ ಇವತ್ತಿನ ಒಂದು ಡೇ ಹೇಗೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಬಾ ನೆಕ್ಸ್ಟ್ ಸಿಗ್ತೀನಿ. ಇವಾಗ ಹೋಗಿ ರೀಲ್ಸ್ ಮಾಡಿ ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಸಿಗ್ತೀನಿ, ಓಕೆನಾ? ಈ ಸರ ಹಾಕೊತಾ ಇದೆಯಾ?
ಹೌದು,
ನನಗೆ ಕೊಡು.
ನಿಂಗೂ ಇಲ್ಲಿದೆ Take it Pushpavati.
ಟಿನ್ ಡಿನ್ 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 ಡಿನ್.
ಈಗ ಸೊಂಟ ಕಟ್ಟಕ್ಕೆ ಸಖತ್ತಾಗಿದೆ.
ಇದು ಸೊಂಟ ಕಟ್ಕೊಂತಾಳಂತೆ, ಸೊಂಟ ಕಟ್ಕೊಳ್ಳೋದು ಬೇರೆ ತಗೊಂಡಿದ್ದಾಳೆ, ಸೊಂಟ ಕಟ್ಕೊಂತಾಳಂತೆ.
ಸುಮ್ಮನೆ ಚೆನ್ನಾಗಿ ಕಾಣುತ್ತಲ್ಲ ಅಂತ ಅಷ್ಟೇ.
ನಾನು ಹಾಗೆ ತಮಾಷೆ ಮಾಡಿದೆ.
ಓಕೆ, ನಾನು ತಮಾಷೆ ಮಾಡಿದೆ ಗಾಯ್ಸ್.
ಬೇಗ ಟೈಮ್ ಆಯ್ತು, ಬಾ ಹೋಗೋ ನಾಯಿ ಮರಿ.
ಆಯ್ತು, ಬೇಗ ಬೇಗ. ಓ ಆಯ್ತು ಆಯ್ತು, Come let's go.
Let us go. ಯಾಕೆ ಬಟ್ಟು ಎಷ್ಟೊಂದು ಇಟ್ಕೊಂಡಿದೆ ಬಟ್ಟ?
ಏನಾಯ್ತು?
ದೇವಸ್ಥಾನಕ್ಕೆ ಹೋಗಿದ್ದಾಯ್ತು ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ ಮನೆಗೆ ನಡ್ಕೊಂಡು.
ಮನೆಗೆ ಹೋಗ್ತೀವಿ. ಮಾಡಲು ಹೋಗಿ ಏನು ಮಾಡಿದೆ ನೀನು ಮಮ್ಮಿ?
ಸಕ್ಕರೆ ಬಾಕ್ಸಲ್ಲಿಂದ ಹಿಂಗೆ ತೊಗೊಂಬರ್ನ ಸ್ವಲ್ಪ ನಂಗೆ ಗೊತ್ತಿತ್ತು ಸಕ್ಕರೆನೋ ಸಾಲ್ಟೋ ಒಂದಲ್ಲ ಒಂದಿನ ಈ ಥರ ಉಲ್ಟಾ ಹೊಡೆಯುತ್ತೆ ಅಂತ. ಕೈಗೆ ಸಿಗಂಗೆ ಹಿಂಗೆ ತೆಗ್ದು ಹಿಂಗೆ ಹಾಕಂಗಿರ್ಬೇಕು, ಇಟ್ಕೊಂಡು ತರ್ಕೊಂಬರಂಗಿರ್ಬಾರ್ದು.
ಓಯ್ಯ, ಆ ಪಕ್ಕ ಇರೋದು ಹಾಕಕ್ಕೆ.
ಅದು ಹಿಂಗೆ ಇಟ್ಕೊಂಬತ್ತೀವಲ್ಲ ಹಿಂಗೆ, ಇಲ್ಲಿ ಇಟ್ಟ ತಕ್ಷಣ ದಬಕ್ಕಂತ ಉಳ್ಕೊಂತ.
ಹ್ಮ್ ಇದು ಇದು ಬಿರಿಟಿ ಹಿಡ್ಕೋಬಾರ್ದು, ಇದು ಇದನ್ನ ಹಿಡ್ಕೋಬೇಕು ಕೆಳಗಡೆ ಹಿಂಗೆ. What are you doing?
I doing the chicken. I making the chicken. I cooking the chicken.
ಜಾಸ್ತಿ ಕುಸಕ್ ಹೋಗ್ಬೇಡ, ಆಫ್ ಮಾಡು.
What are you doing?
ಊಟ ಬಡಿಸ್ತಿದ್ದೀನಿ ನಾನು.
Oh
ನೋಡಿ, ನಮ್ಮ ಮನೇಲಿ ಇವತ್ತು ಬಿರಿಯಾನಿ, chicken biryani.
wow, kebab.
ಹೌದು, ಫುಲ್ ಮಿಕ್ಸ್ ಮಾಡ್ಬೇಕಾ? ಮಿಕ್ಸ್ ಆಗೈತಾ?
ಮಿಕ್ಸ್ ಮಾಡಬೇಕು, ಮಾಡಿಲ್ಲ.
ಹೌದಾ? ಯಾಕಮ್ಮ?
ಸ್ವಲ್ಪ ಗ್ರೇವಿನೂ ಕೂಡ ಇದೆ. Wow super. ನನಗೆ ಇಷ್ಟವಾದ ಗ್ರೇವಿ, ಕೂಕುಗೆ ಇಷ್ಟವಾದ ಬಿರಿಯಾನಿ, ಹಾಗೆ ಕಬಾಬ್.
ವಿತ್ ಕಬಾಬ್.
ಕೂಕು ಕೂಕುಗೆ ರಶ್ಮಿಗೆ ಈ ಒಂದು ಬಿರಿಯಾನಿ ಇಷ್ಟ ಆಗುತ್ತೆ, ಹಾಗೆ ಕಬಾಬ್ ಇಷ್ಟ ಆಗುತ್ತೆ. ನನಗೆ ಈ ಬಿರಿಯಾನಿಗೆ ಬಿರಿಯಾನಿ ಜೊತೆಗೆ ಆ ಒಂದು ಸಾಂಬಾರು ಇಷ್ಟ ಆಗುತ್ತೆ. ಇವತ್ತು ಇದು ನಮ್ಮ ಮನೇಲಿ ಅಡುಗೆ. ಇದನ್ನು ಪ್ರೀವಿಯಸ್ ವ್ಲಾಗಲ್ಲಿ ಸುಮಾರು ಸತಿ ನಾನು ಶೇರ್ ಮಾಡ್ಕೊಂಡಿರೋದ್ರಿಂದ ಏನು ವೀಡಿಯೋ ಹೇಗೆ ಮಾಡೋದು ಅಂತ ವೀಡಿಯೋದಲ್ಲಿ ಹಾಕಿಲ್ಲ, ಓಕೆನಾ? ಸಾಕು ಸಾಕು ಸಾಕು, ನೋಡೋ ಊಟ ತುಂಬ ಆಗುತ್ತೆ. ಈ ದೊಡ್ಡ ದೊಡ್ಡವಂತವು ನನಗೆ, ದೊಡ್ಡ ದೊಡ್ಡದು ಕಬಾಬ್ ನನಗೆ.
ಓಕೆ,
ಸಾಕು ಸಾಕು, ಹಾಂ ಸಾಕು. ಹಾಂ ಒಂದೇ ಸ್ಪೂನು ಇದು, ನನಗೆ ಇದಿಷ್ಟ ಆಗೋಲ್ಲ.
ಒಂದೇ ಸ್ಪೂನಾ? ಯಾಕಮ್ಮ?
ಹಾಗೆ ಹಂಗೆ ಮೊಸರು ಬಜ್ಜಿ ಇಷ್ಟ ಆಗಲ್ಲ ಯಾವ ಒಂದು ಟೈಮ್. ಒಂದೇ ಸ್ಪೂನ್.
ಓಕೆ.
ಹಾಂ ಸಾಕು, ಬಸ್. ಗ್ರೇವಿ ಹಾಕ್ಬಿಟ್ಟು ತೊಗೊಂಡು ಹೊಟ್ಟೋಗ್ಬಿಡ್ತು ಬಡ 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 ಬಡ. ತೆಗಿಯೋಕ್ಕೆ ಕೂಕೋಗೆ ಭಯ ಬಿಡ್ತಂತೆ.
ಭಯ ಎಲ್ಲ ಸುಡುತ್ತೆ.
ಹ್ಞೂ ಹಂಗೆ ಸ್ಪೂನ್ ತಗೋ,
ಆಫ್ ಮಾಡ್ಲಾ?
ಆಫ್ ಮಾಡು. Bus bus bus, no no no, bus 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 bus.
ಎಷ್ಟ Piece ಹಾಕ್ತೀನಿ, ಪೀಸ್ ಇಲ್ಲ.
ಓಕೆ, ಹಾಂ ಬಸ್ ಬಸ್ ಬಸ್. ತಗೊಂಡು ಬಡ ಬಡ ಹೊಡೋಗ್ರಿ. ಕಾದೇವರಿ ಬಾ ತಗೊಂಡು.
ಊಟ ಮಾಡಿ.
ಆಯಿತು.
ಕುಕುಮರಿ ಇನ್ನೂ ಡ್ಯಾನ್ಸ್ ಇನ್ನೂ ಆಗಿಲ್ಲ ಫ್ರೆಂಡ್ಸ್. ಕುಕುಮರಿ ಒಂದು ಹಾಡನ್ನು ನಾಲ್ಕು ಗಂಟೆ ತೊಗೊಂಡಿದ್ದಾಳೆ, ನಾಲ್ಕು ಗಂಟೆ. ಸರಿ ತೋರಿಸ್ತೀನಿ ನೋಡಿ. ಎಷ್ಟೊತ್ತು ಆಡ್ತೀನಿ ನೀನು? ಏನೋ ಬೇಜಾರಿಲ್ಲ. ಯಾಕಾದ್ರೂ ಹೇಳಿದ್ನೊಳಗೆ ಡ್ಯಾನ್ಸ್ ಮಾಡು ಅಂತ ಅನ್ಸ್ಬಿಡುತ್ತೆ ನನಗೂ. ಮನೇಲಿ ಏನಿಲ್ಲ ಇದಿದೆ. ಅಯ್ಯೋ ಮೈ ಗಾಡ್, ನೋಡಿ ತಿಂದ್ಬಿಟ್ಟು ಅರ್ಧಂಬರ್ಗ ಇರುವೆ ಇರುವೆ ಆಗ್ಬಿಟ್ಟಿದ್ದಾವೆ. ಇಟ್ಬಿಟ್ಲು ಹೋಗ್ಬಿಟ್ಲು, ಫ್ರಿಜ್ಜಲ್ಲಾದರೂ ಇಟ್ಟಿಲ್ಲ ಅವಳು. ಫ್ರೆಂಡ್ಸ್ ಏನು ಗೊತ್ತಾ, ಬೇಗ ಇವತ್ತು ರೀಲ್ಸ್ ಮಾಡ್ಕೋಬೇಕು ಅಂತಲೇ ಬೇಗ ಎದ್ದು ಬೇಗ ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ಅಡುಗೆ ಮಾಡಿ ಒಂದೇ ಸಮಯ ಬಿರಿಯಾನಿ ಮಾಡಿ, ಗ್ರೀನ್ ಚಿಲ್ಲಿ ಮಾಡಿ, ಕಬಾಬ್ ಮಾಡಿ ಎಲ್ಲ ಮಾಡಿ ಕೆಲಸ ಆದ್ರೂ ಒಂದೂವರೆಗೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಹೋದ ಸಲ ನಾಲ್ಕು ನಾಲ್ಕೂವರೆಗೆ ವ್ಲಾಗ್ ಸ್ಟಾರ್ಟ್ ಇದು ವೀಡಿಯೋ ವೀಡಿಯೋ ಸ್ಟಾರ್ಟ್ ಮಾಡಿದ್ದು, ರೀಲ್ಸ್ ಸ್ಟಾರ್ಟ್ ಮಾಡಿದ್ದು ಆರು ಗಂಟೆ ಒಳಗೆ ಆಗಿಬಿಡ್ಬೇಕು ಅಂತೇಳಿ. ತಂಪೊತ್ತು ಚೆನ್ನಾಗಿರುತ್ತೆ, ಒಂಥರ ಫೋಕಸ್ ಚೆನ್ನಾಗಿರುತ್ತೆ ಅಂದರೆ ಏ ಇವತ್ತು ಈ ಸಲ ಸುಮಾರಿದ್ದಾವೆ, ಸ್ವಲ್ಪ ಒಂದುವರೆಗೆ ಸ್ಟಾರ್ಟ್ ಮಾಡಿದ್ವಿ, ಬೇಗ ಮೂರು ಗಂಟೆ ಮುಗಿಸ್ಬೇಕು, ಸ್ವಲ್ಪ ಕೆಲಸ ಇದೆ ಮನೇಲಿ ಹಾಗೆ ಹೀಗೆ ಅಂತೇಳಿ. ಅಯ್ಯೋ ದೇವ, ಇವಾಗ ಒಂದು ಹಾಡನ್ನೇ ಒಂದೂವರೆಯಿಂದ ನಾಲ್ಕೂವರೆವರೆಗೂ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಇವಳು ಈ ಹುಡುಗಿ ಒಂದೇ ಹಾಡು ಅಷ್ಟು ಮಾಡಿದ್ರೆ ಮಿಕ್ಕದಾಗ ನೀನು ಯಾಕೆ ಕರ್ಮಕ್ಕೆ ಮಾಡಲಿ, ನಾನು ಯಾವಾಗ ಮಾಡಲಿ? ನಾ ಡ್ಯಾಶ್ ಮಾಡ್ತಾಳೆ, ನಾನು ಚಿನ್ನ ಗಂಟೆ ಚಿಂತೆ ಬಿಟ್ಟು ಪಳಪಳ ಹೊಳಿತಾಳೆ. ನಡಿ ಮತ್ತೆ ಹೋಗೋಣ, ನಡಿ ಮತ್ತೆ ಹೋಗೋಣ, ಮತ್ತೆ ನಡಿ ಮತ್ತೆ ಹೋಗೋಣ.
ಫೋಕಸ್ ಇಲ್ಲ, ಬೇಗ ಬಾ. ನೆಟ್ ಆನ್ ಮಾಡೋಣ. ಕರೆಂಟ್ ನೆಟ್ ಆನ್ ಮಾಡ.
ತಿಂದ ಓನ್ಲಿ ಫ್ರೆಂಡ್ ಹೆಂಗೆ ಮಾಡ್ತಾಳೆ ಅಂತ ದಿಲ್ಕುಶ್ ತೊಗೊಂಬಂದು ಎಷ್ಟು ಟೂ ಅವರ್ ಆಯಿತು ತಿಂದ್ಬಿಟ್ಟು ಕರ್ಗಿ ಹೊಟ್ಟೆಲಿ ತಲೆ ನೋವಾಗೋಯ್ತದು. ಹ್ಞೂ ನೋಡಿ ರೀಲ್ಸ್ ಮಾಡ್ಕೊಂಡು ಕುಂತಿರೋದು ಉಟ್ಟು. ಇಲ್ಲಿ ನೋಡಿ ಸ್ವಲ್ಪ ಹಾಯನ್.
Hi guys.
ಹಾಂ ದಿಲ್ಕುಶ್ ಆ ಬಿಸಿ ಮಾಡಿಸ್ಕೊಂಡು ತೊಗೊಂಬಂದಿದ್ದೀನಿ, ತಿನ್ಬೇಕು ತಾನೆ, ತಿನ್ನಂಗಿಲ್ಲ. ತಿಂತಾಳೆ ನಿಧಾನಕ್ಕೆ, ಲೇಟು, ತುಂಬಾ ಲೇಟು. ರೀಲ್ಸ್ ಮಾಡ್ತಾ ಕುಂತ್ಬಿಟ್ಟಿದ್ದಾಳೆ ಒಂಟೊಂಟಿದು. ಅಲ್ಲಿ ನಾನೆಲ್ಲ ಬಟ್ಟೆಗಳೆಲ್ಲ ಮಡ್ಸಿದ್ದೆ, ಸ್ವಲ್ಪ ಎಲ್ಲ ಜಾಸ್ತಿ ಮೆಸ್ಸಿ ಮೆಸ್ಸಿ ಮಾಡಿಬಿಟ್ಟಿದ್ದೀವಿ. ರೀಲ್ಸ್ ಮಾಡಿದ್ವಲ್ವ ಜಾಸ್ತಿ. ಮನೆ ನೋಡಿ ಅಲ್ಲಿ ಹೆಂಗೆ ಅಳ್ಳಿದೆ ಸ್ಯಾರಿ, ಚೇರ್ ಮೇಲೆ ಉಟ್ಕೊಂಡು ಅದು ಉಟ್ಕೊಂಡು ರೀಲ್ಸ್ ಮಾಡಿದ್ದು, ಅಲ್ಲಿ ಬಟ್ಟೆ ಒಗ್ದಿದ್ದಂಥದ್ದು ಅದು ಇದೆಲ್ಲ ಜಾಸ್ತಿ ಅಳ್ಬಿಟ್ಟಿದ್ದೀನಿ. ಅವನ್ನೆಲ್ಲ ಮೂವ್ ಮಾಡ್ತೀನಿ, ಓಕೆನಾ? ನಾನು ಮಾತಾಡ್ತಿದ್ರೊಳಗೆ ಡಿಸ್ಟರ್ಬ್ ಆಗ್ತಿದೆ ಅಂತ ಅದಕ್ಕೋಸ್ಕರ ನಾನು ಕಟ್ ಮಾಡ್ತೀನಿ, ಓಕೆ? ಡ್ಯಾನ್ಸ್ ಮಾಡ್ತಾ ಇದ್ಲು ಹಿಂಗೆ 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 ಊಟ ಮಾಡುವ ಅಂತ ತುರುಬು ಕಟ್ಕೊಂಡು. ಅದಕ್ಕೆ ನಾನು ಕ್ಯಾಮ್ರಾ ಮಾಡಿಬಿಟ್ಟೆ, ಸುಮ್ಮನೆ ಆಗ್ಬಿಟ್ಲು. ಆಗಾಗ ಸಿಕ್ಲು ಸಿಕ್ಲು ಮಾಡ ವಿಡಿಯೋದಲ್ಲಿ ರೀಲ್ಸಲ್ಲಿ ಮಾಡ್ತಾಳೆ, ವ್ಲಾಗಲ್ಲಿ ಮಾಡೋದಕ್ಕೆ ತುಂಬಾ ನಾಚಿಕೆ ಪಡ್ತಾಳೆ.
ಇದು ಕ್ಲಿಪ್ ಇಟ್ಕೊಂಡು ಜಸ್ಟ್ ಇವಾಗ ನಾನು
ಎಲ್ಲಿದೆ ನೋಡ ಅಂತಾರೆ
ಅಲ್ಲಿಲ್ಲ.
ಅದು ಈಗ ಜಸ್ಟ್ ಇಟ್ಕೊಂಡಿದ್ನ ಎತ್ತಾಯ್ತು.
ಸೂಪರ್ ಹೀರೋ ಸೂಪರ್ ಲವರ್ ಮಾಡಿದೆ
ಆ ಇಲ್ಲೇ ಐತಲ್ಲಮ್ಮ.
ನೋಡಿ ಫ್ರೆಂಡ್ಸ್. ಏನು ನಾಟಕ ಆಡ್ತಾಳೆ, ಬರಲ್ಲ ನಾಟಕ ಆಡೋದು ಕಲ್ತ್ಬಿಟ್ಟಿದ್ದಾಳೆ.
ನಾಟಕ ಅಲ್ಲ.
ಕ್ಲಿಪ್ಪಲ್ಲಿ ಇಟ್ಬಿಟ್ಟು ಕ್ಲಿಪ್ಪಲ್ಲಿ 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 ಅಂತ ಹೇಳ್ತಾಳೆ ಅವಳು. ಅವಳ ಹತ್ರನೇ ಇದೆ ಕ್ಲಿಪ್, ಅವಳು ನಿಂತಿದ್ದಾಳೆ ಅಲ್ಲೇ ಇದೆ.
ಏ ಇಲ್ಲೇ ಇತ್ತು.
ಕಾತಿ ಮಾರಿ ಊಟ ಮಾಡಕ್ಕೆ ಬರ್ತಾರೆ, ಡ್ಯಾನ್ಸ್ ಎಲ್ಲ ಮಾಡೋದು, ಮತ್ತೆ ಹೊಟ್ಟೆ ಹಸ್ತಿದೆ, ಮತ್ತೆ ಬಾ ಉಣ್ಣಕ್ಕಿರ್ತೀನಿ.
ಹೊಟ್ಟೆ ಹಸಿವು.
ನೋಡಿ ಫ್ರೆಂಡ್ಸ್, ಒಂಥರ ವೆದರ್ ಚೆನ್ನಾಗಿದೆ ಅಲ್ವಾ? ಹಾಲಲ್ಲಿ ಲೈಟ್ ಇಲ್ಲ, ಅಲ್ಲಿ ಅಡುಗೆ ಮನೇಲಿ ಒಂದೇ ಒಂದು ಸಿಂಗಲ್ ಲೈಟ್, ಅದನ್ನು ನಾನು ಶೋಗೆ ಹಾಕಿದ್ದೀನಲ್ಲ ಅದು ಹಾಕಿದ್ದೀನಿ. ಒಂಥರ ವೆರೈಟಿ ಲುಕ್ ಕೊಡ್ತಲ್ಲ ಕುಕ್ಕು, ನಿಮ್ಗೆ ಹೇಗೆ ಅನಿಸುತ್ತೆ?
ಹೌದು, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಅನ್ಸುತ್ತಾ? ನೋಡಿ ಒಂಥರ ವೆರೈಟಿ. ಇಲ್ಲಿ ನೋಡಿ, ಇಲ್ಲಿ ಬಲ್ಪ್ ಇದೆಯಲ್ಲ ದೊಡ್ಡದು, ಆ ಬಲ್ಪ್ ಹಾಕಿಲ್ಲ ನಾನು, ಅದು ಬಲ್ಪ್ ಹಾಕಿಲ್ಲ, ಇದು ಹಾಕಿರೋದ್ರಿಂದ ಅದರ ವೆರೈಟಿ ಇದೆ. ನಾನು ಏನಾದರೂ ಬೆಳಗ್ಗೆ ಅಡುಗೆ ಮಾಡಿದ್ರೆ ಏನು ಮಾಡ್ತೀನಿ ಗೊತ್ತಾ? ಸಾಯಂಕಾಲಕ್ಕೂ ಆಗೋಷ್ಟು ಮಾಡಿಬಿಡ್ತೀನಿ. ಬಿರಿಯಾನಿ ಇದೆ, ಇದು ಬಿರಿಯಾನಿನ
ಅನ್ನಾಗೈತಾ?
ನೀನು ನೋಡು. ಇಲ್ಲಿ ಬಿರಿಯಾನಿ ಮಾಡಿದ್ನಲ್ಲ ಅದನ್ನು ಬಿಸಿ ಮಾಡ್ತಾ ಇದ್ದೀನಿ. ಬಿರಿಯಾನಿ ಮಾಡಿದರೆ ನಾನು ಬೆಳಿಗ್ಗೆ ಸಾಯಂಕಾಲ ನೆಕ್ಸ್ಟ್ ಡೇ ಹೇಗಾಗಬೇಕು ಆ ಥರ ಮಾಡ್ತೀನಿ. ಯಾಕಂದರೆ ನಂಗೆ ಬಿರಿಯಾನಿ ತುಂಬ ಇಷ್ಟ ಆಗುತ್ತೆ. ಅದು ಬಿಸಿ ಮಾಡಿದಷ್ಟು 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 ಡ್ಯಾನ್ಸ್ ಮಾಡ್ತಾಯಿದ್ದೆ. ಕೋತಿ ಕೋತಿ ಬರೀ ಡ್ಯಾನ್ಸ್ ಮಾಡ್ತಾಯಿತ್ತು, ನಾನು ಮಾತಾಡ್ತಾ ಇದ್ದೆ. ಬಿರಿಯಾನಿನ ನಾವು ಮೂರು ಟೈಮ್ ನಾಲ್ಕು ಟೈಮ್ ಇಟ್ಕೊಂಡು ತಿಂತೀವಲ್ಲ ಫ್ರೆಂಡ್ಸ್. ಹಂಗಂದರೆ ನಾನು ತವ್ ತಂಗ್ಳು ತಿನ್ನಿರಿ ಅಂತ ಹೇಳ್ತಾ ಇಲ್ಲ, ಅಥವಾ ತಂಗ್ಳು ಬಗ್ಗೆ ಈ ಥರ ಒಂದು ಒಳ್ಳೆ ಒಳ್ಳೆ ಒಪಿನಿಯನ್ ಹೇಳ್ತಾ ಇದ್ದೀನಿ ಅಂತಲೂ ಅಲ್ಲ. ಏನಂತಂದರೆ ತಂಗ್ಳು ತಿನ್ನೋದ್ರಿಂದ ಅಲ್ಲ, ಏನೂ ಅಲ್ಲ, ಅದು ಮೂರು ಟೈಮ್ ಆಗುತ್ತಲ್ಲ, ಒನ್ ಟೈಮ್ ಬಿಟ್ಟಷ್ಟು ಬಿಟ್ಟಷ್ಟು ತುಂಬಾ ಚೆನ್ನಾಗಿ ಒಂಥರ ಟೇಸ್ಟ್ ಕೊಡುತ್ತೆ ಈ ಬಿರಿಯಾನಿ ಅಲ್ವಾ ಕುಕ್ಕು?
ಹ್ಞೂ ಹ್ಞೂ ಬಿರಿಯಾನಿ, ಆಮೇಲೆ ಇದು ಕಾ ಅದು ಹುಳಿ ಸಾರು ಮಾಡ್ತಾರಲ್ಲ, ಹುಳಿ ಸಾರು, ಮಸ್ಸೊಪ್ಪು, ಕಡಲೆಕಾಳು ಸಾರು ಮತ್ತು ಅವರೆಕಾಳು ಸಾರು, ಹುಳಿ ಸಾರು ಏನು ಮಾಡ್ತಾರೋ ಅವೆಲ್ಲನೂ ನೆಕ್ಸ್ಟ್ ಡೇ ಏನೋ ಚಪಾತಿ ಹಾಕಿ ಮಾಡಿ ತಿಂದರೆ ಸಖತ್ತಾಗಿರುತ್ತೆ.
ಹಾಂ, ಅದು ಚೆನ್ನಾಗಿರುತ್ತೆ.
ಅಂದರೆ ತಂಗ್ಳು ಸಾರು ಚೆನ್ನಾಗಿರುತ್ತೆ, ಏನಿಲ್ಲ.
ಹ್ಞೂ ಹೇಳ್ಬೇಕಾದ್ರೆ ಆ್ಯಕ್ಚುಲಿ ನಾನು ಬೆಳಿಗ್ಗೆ ನಂಗೆ ಊಟನೇ ಸೇರಿಲ್ಲ, ನಂಗೊಂದು ಊಟ ಮಾಡೋಕ್ಕೆ ಇಷ್ಟ ಇಲ್ಲ. ಇವಳು ನಾನು ಊಟ ಮಾಡಿದ್ರೆ ಇವಳು ಊಟ ಮಾಡಿದ್ರೆ ಕುತ್ಕೊಂಡ್ಬಿಡ್ತಾಳೆ, ಅಯ್ಯೋ ನಾನು ಒಬ್ಬಳೇ ಅಂತೇಳಿ ಕಂಪ್ನಿ ಕೊಡಬೇಕು ಹೇಳಿ ಕುತ್ಕೊಂಡು ಒಂದು ಇಷ್ಟನ್ನು ಹಾಕೊಂಡು ತಿನ್ನಬೇಕು ಅಂತೇಳಿ ಒಂದು ಇಷ್ಟೆಷ್ಟು ಹಾಕೊಂಡು ಬಲವಂತಕ್ಕೆ ತಿಂದೆ.
ಉಣ್ಣಲ್ಲಮ್ಮ,
ಇವಾಗ ಚೆನ್ನಾಗಿ ಹೊಟ್ಟೆ ಹಸಿತಾ ಇದೆ ಗೊತ್ತಾ?
ಸೀದೋಯ್ತು.
ಈ ಸೀತಾ ಇದೆ ಅಂತೆ ನೋಡಿ, ಇದು ಚಿಕನ್ ಗ್ರೇವಿ. ಒಮ್ಮೆ ಗುಡ್ನೆಸ್ ಎಲ್ಲ ಚೆನ್ನಾಗಿ ಸೀತಾ ಇದೆ, ಆಫ್ ಮಾಡಿಬಿಡ್ಬೇಕು ಫ್ರೆಂಡ್ಸ್ ಬೇಗ. ಚೆನ್ನಾಗಿ ಗ್ರೀನ್ ಚಿಲ್ಲಿ ಎಷ್ಟು ಸಣ್ಣದು, ಎಷ್ಟು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ ನೋಡಿ.
ಕಾಣ್ತೈತಲ್ಲ.
ಆದರೂ ಕೂಡ ಬೆಳಗ್ಗೆಗೆ ಆಗೋಷ್ಟೇ ಮಾಡಿದ್ದೀನಿ, ಸ್ವಲ್ಪನೇ ಮಾಡಿರೋದು, ಆದರೂ ಕೂಡ ಬೆಳಗ್ಗೆಗೆ ಆಗುತ್ತೆ. ವಾವ್, ಸೂಪರಾಗಿದೆ. ನಾವಂತೂ ಇದು ಚಪಾತಿ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಏನು ಮಾಡೋದು, ನಮ್ಮ ಕುಕ್ಕು ಬಿರಿಯಾನಿ ಇಷ್ಟಪಡ್ತಾಳೆ ಇತ್ತೀಚೆಗೆ. ಬಿರಿಯಾನಿ ಮಾಡಮ್ಮ, ಬಿರಿಯಾನಿ ಮಾಡಮ್ಮ, ಬರೀ ಬಿರಿಯಾನಿ ಮಾಡಮ್ಮ.
ಚಪಾತಿ ಮಾಡು, ಏನು ಬೇಡ ಅಂದ್ರ.
ಆ ಇವಾಗ ಯಾರು ಮಾಡ್ತಾರೆ ಫ್ರೆಂಡ್ಸ್? ಬೇಜಾರು ನನಗೆ ರೀಲ್ಸ್ ಮಾಡಿ ಮಾಡಿ ಸಾಕಾಯ್ತು.
ಬೆಳಿಗ್ಗೆ ಮಾಡು, ಬೆಳಗ್ಗೆ.
ಈಗ ಬಿಸಿ ಬಿಸಿ ಇದಿಲ್ಲಿ ಕುಕ್ಕರಲ್ಲಿ ಕೂಗ್ಬಿಟ್ಟಿದೆ. ಬಿಸಿ ಬಿಸಿ ಅನ್ನ ಹೊಟ್ಟೆ ಊಟ ಮಾಡೋದು. ಬೆಳಿಗ್ಗೆ ನನಗೆ ಊಟ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಇವಾಗ ಊಟ ಮಾಡೋಕೆ ಚೆನ್ನಾಗಿ ಹೊಟ್ಟೆ ಹಸಿವಾಗ್ತಿದೆ. ಕುಕ್ಕು ಹೊಟ್ಟೆ ಹಸಿವಾಗಿದೆ ಅಂತೆ. ಇಟ್ಕೊಡೋಣ ಫ್ರೆಂಡ್ಸ್. ಹ್ಞೂ, ಕೈ ತೊಳ್ಕೊ.
ಓಕೆ.
ನಾನೆಲ್ಲ ತಟ್ಟೆ ತೊಳೆದು ಇಟ್ಬಿಟ್ಟಿದ್ದೀನಿ, ನೀರೆಲ್ಲ ಇಳಿಲಿ ಅಂತ ನಿಲ್ಲಿಸ್ಬಿಟ್ಟಿದ್ದೀನಿ. ನಾಳೆ ಗುರುವಾರ, ಗುರುವಾರಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಣ ಕುಕ್ಕು ದೇವಸ್ಥಾನಕ್ಕೆ?
ಹಾಂ, ನಡಿಯಮ್ಮ.
ಆ ದೇವಸ್ಥಾನಕ್ಕೆ ಹೋಗುವ, ದೇವಸ್ಥಾನಕ್ಕೆ ಹೋಗ್ಬೇಕು ತುಂಬ ಪ್ರಯತ್ನ ಪಡ್ತೀನಿ. ನಾಳೆ ಯಾವುದು ಕೆಲಸ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೂ ಆಶುಂಗನು ಏನು ಮಾಡೋದು, ಹೋಗುವ ಅಂತ ಅಂದ್ಕೊಂಡಿದ್ದೀನಿ. ನೋಡುವ.
ಚಾಪೆ.
ಹೊರಗಡೆ ಇಟ್ಬಿಡು ಇನ್ನೇನು.
ಅದು ಚಪಾಸ್ಬಿಟ್ಟು ಅಲ್ಲಿ ಇಟ್ಬಿಡ್ತೀನಿ ಅಲ್ಲೇ.
ಹಾಂ, ದೇವಸ್ಥಾನಕ್ಕೆ ಹೋಗಬೇಕು, ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ತುಂಬ ಆಸೆ ಪಡ್ತೀವಿ ಹೋಗೋಣ ರಾಯರ ಮಠಕ್ಕೆ ಅಂತ. ಟೈಮ್ ಸಿಗಲ್ಲ, ಯಾಕಂದರೆ ಶುಕ್ರವಾರ ಪ್ರಿಪೇರ್ ಆಗೋದೇ ಆಗಿರುತ್ತೆ, ಶನಿವಾರಕ್ಕೆ ಅದೇ ಆಗೋಗಿರುತ್ತೆ. ನಾನಂತೂ ಹೋದ ವರ್ಷ ಶುಕ್ರವಾರ ಹೋಗಿದ್ದು, ಶನಿವಾರ ಹೋಗಲೇ ಇಲ್ಲ ಅಲ್ಲ.
ಹೌದು.
ನಾಳೆ ನೋಡೋಣ, ಯಾವುದು ಕೆಲಸ ಇಲ್ಲ ಫ್ರೆಂಡ್ಸ್. ಅಂತ ಇವತ್ತು ರೀಲ್ಸ್ ಮಾಡಿದ್ದಾಯಿತು. ತುಂಬಾ ಜಾಸ್ತಿ ವೀಡಿಯೋಸ್ ಮಾಡಲಿಲ್ಲ, ಮಾಡಿದ್ದೀವಿ ಸುಮಾರಿಗೆ, ಎಷ್ಟು ಅಂತ ಗೊತ್ತಿಲ್ಲ. ಇವಾಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? ಸುಮಾರು ನೈಟು ಹನ್ನೊಂದುವರೆ ಆಗಿದೆ. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಅಷ್ಟೇ, ಎಂಡ್ ಮಾಡಲಿಲ್ಲ. ಹಾಗಾಗಿ ಮತ್ತೆ ತಿರ್ಗಾ ನಾನು ವ್ಲಾಗ್ನ ಎಂಡ್ ಮಾಡಲಿಕ್ಕೆ ಅಂತ ಬಂದು ಇವಾಗ ಮೊಬೈಲ್ನ ತೊಗೊಂಡೆ. ಇವಾಗ ವೀಡಿಯೋ ಆನ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ಡೇ ಹೀಗಿತ್ತು. ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದು, ಶುಕ್ರವಾರದ ಒಂದು ಕ್ಲಿಪ್ಪಿಂಗ್ಸ್ನ ಮಿಸ್ ಮಾಡಿದೆ ಅಂತೇಳಿ ಇವತ್ತು ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಅಪ್ಡೇಟ್ನ ಕೊಟ್ಟಿದ್ದೀನಿ. ಹಾಗೆ ಇಂದಿನ ಒಂದು ಶುಕ್ರವಾರದ ವ್ಲಾಗಲ್ಲಿ ಶುಕ್ರವಾರದ ದಿನ ಏನೆಲ್ಲ ಆಯಿತು, ಏನು ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಹಾಕ್ಲಿಕ್ಕಾಗಿರಲಿಲ್ಲ. ಹಾಗಾಗಿ ಈ ಒಂದು ವ್ಲಾಗಲ್ಲಿ ಹಾಕಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ತಿಳ್ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ದಯವಿಟ್ಟು like, share, comment and subscribe subscribe ಮಾಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ take care, bye, love you all.